ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಎಣ್ಣೆನ ತುಂಬ ಎಳಿದಂಗೆ ಗೋಧಿ ಹಿಟ್ಟಿನಿಂದ ಮಾಡೋ ಪೂರಿ ಇದು. ತುಂಬ ಮೃದುವಾಗೂ ಬಂದಿದೆ, ಚೆನ್ನಾಗಿ ಉಬ್ಬಿದೆ. ಸ್ವಲ್ಪನೂ ಮೈದಾ ಹಿಟ್ಟನ್ನು ಉಪಯೋಗಿಸಿಲ್ಲ. ಕೆಲವರು ಗೋಧಿ ಹಿಟ್ಟಿನಲ್ಲಿ ಪೂರಿ ಮಾಡಿದರೆ ಎಣ್ಣೆ ತುಂಬ ಎಳೆಯುತ್ತೆ ಅಂತೇಳಿ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿ ಪೂರಿ ಮಾಡ್ತಾರೆ. ನಾನು ಹೇಳೋ ರೀತಿ ಮಾಡಿದರೆ ಹದವಾಗಿ ಆರೋಗ್ಯಕರವಾದ ಪೂರಿ ಮಾಡ್ಕೊಂಡು ತಿನ್ಬೋದು. ನಾನೊಂದು 10 ಪೂರಿ ಮಾಡ್ತಿದ್ದೀನಿ, ಹಾಗಾಗಿ ಒಂದು 1/4 kgಯಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕಿದ ಮೇಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪನೇ ನೀರು ಹಾಕ್ಕೊಂಡು, ತುಂಬ ಗಟ್ಟಿನೂ ಅಲ್ಲ ತುಂಬ ತೆಳುನೂ ಅಲ್ಲ, ಅದಕ್ಕೆ ಹಿಟ್ಟನ್ನು ಕಲಸ್ಕೋಬೇಕು. ನಾನು ಉಪಯೋಗಿಸಿರೋದು ರೂಮ್ ಟೆಂಪ್ರೇಚರಲ್ಲಿರೋ ನೀರನ್ನು. ಬಿಸಿ ನೀರು ಅಥವಾ ಕೋಲ್ಡ್ ವಾಟರು ಏನೂ ಬೇಡ. ಒಂದೇ ಸಾರಿ ನೀರು ಹಾಕೊಂಡ್ರೆ ಹಿಟ್ಟು ತೆಳುವಾಗುತ್ತೆ. ಹಾಗಾಗಿ ಸ್ವಲ್ಪನೇ ಅದಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಂಡು ನಿಧಾನವಾಗಿ ಚೆನ್ನಾಗಿ ಕೈನಲ್ಲಿ ಚೆನ್ನಾಗಿ ಪ್ರೆಸ್ ಮಾಡ್ತಾ ಪ್ರೆಸ್ ಮಾಡ್ತಾ ಹಿಟ್ಟನ್ನು ಕಲಸಬೇಕು. ನೋಡಿ, ಈ ಅದಕ್ಕೆ ಕಲಸ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಇದನ್ನು ನಾದ್ಕೋಬೇಕು. ನಾನು ಹಿಟ್ಟಿಗೆ ಎಣ್ಣೆ ಏನು ಇಲ್ಲಿವರೆಗೂ ಹಾಕಿಲ್ಲ. ಈಗ ಇದಕ್ಕೆ 1ರಿಂದ 1.5 ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೋಬೇಕು. ನಾವು ಈ ಹಿಟ್ಟನ್ನು ಚೆನ್ನಾಗಿ ಕಲಸಿದ್ರೆ ಒಳ್ಳೆ ಮೃದುವಾಗಿ ಬರುತ್ತೆ. ಪೂರಿ, ಚಪಾತಿ ಯಾವುದಕ್ಕೆ ಆದರೂ ಆಯಿತು, ಹಿಟ್ಟನ್ನು ಚೆನ್ನಾಗಿ ನಾದಿದರೆ ಮೃದುವಾಗಿ ಚಪಾತಿ ಬರುತ್ತೆ ಮತ್ತು ಪೂರಿನೂ ಅಷ್ಟೇ ಚೆನ್ನಾಗಿ ಉಬ್ಬಿ ಬರುತ್ತೆ. ಇಲ್ಲಾಂದರೆ ಒರಟು ಒರಟು ಅಂತ ಅನಿಸುತ್ತೆ. ಹಾಗಾಗಿ ಹಿಟ್ಟನ್ನು ಕಲಸೋದು ಹದವಾಗಿ ಇರಬೇಕು. ನೋಡಿ, ಕಲಿಸ್ತಾ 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 ತುಂಬ ಸ್ಮೂತ್ ಆಗ್ತಾ ಇದೆ ಇದು. ಕಲಸಿದ ಮೇಲೆ ಈ ಹಿಟ್ಟನ್ನು ಒಂದು ಅರ್ಧ ಗಂಟೆ ನೆನೆಲಿಕ್ಕೆ ಬಿಡಬೇಕು. ಇದಕ್ಕೆ ಒಂದು ಬೌಲ್ನ ಮುಚ್ಚಿಟ್ಟು ಬಿಡ್ತಾ ಇದ್ದೀನಿ. ಪೂರಿ ಮಾಡಬೇಕಾದ್ರೆ ಸಾಧ್ಯ ಆದಷ್ಟು ಫ್ರೆಶ್ಶಾಗಿ ಹಿಟ್ಟನ್ನು ಕಲಸಿ ಮಾಡಬೇಕು. ಫ್ರಿಜ್ಜಲ್ಲಿಟ್ಟಿರೋ ಹಿಟ್ಟನ್ನು ತೆಗೆದು ನೀವು ಮಾಡ್ತೀವಿ ಅನ್ನೋದಾದರೆ ರೂಮ್ ಟೆಂಪ್ರೇಚರಿಗೆ ಬರೋ ತನಕ ಬಿಡಬೇಕು. ಇಲ್ಲಾಂದರೆ ತುಂಬ ತಣ್ಣಗಿರೋ ಹಿಟ್ಟಿನಲ್ಲಿ ಪೂರಿ ಮಾಡಾಕಿದರೆ ಎಣ್ಣೆನ ತುಂಬ ಹೀರುತ್ತೆ. ನಿಂಬೆ ಗಾತ್ರದ ಉಂಡೆಗಳನ್ನ ಮಾಡ್ತಿದ್ದೀನಿ. ನಾನು ಪೂರಿನ ತುಂಬ ದೊಡ್ಡದು ಮಾಡ್ತಾಯಿಲ್ಲ, ಮೀಡಿಯಮ್ ಸೈಜ್ನಲ್ಲಿ ಮಾಡ್ತಿದ್ದೀನಿ. ನಾನು ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ತಾ ಇಲ್ಲ. ಒಂದು ಮಣೆ ಮತ್ತು ರತುಡಿಗೆ ಎರಡಕ್ಕೂ ಸ್ವಲ್ಪ ಎಣ್ಣೆ ಸವರ್ಕೊಂಡು ಎಣ್ಣೆಯಲ್ಲಿ ಪೂರಿನ ಲಟ್ಟಿಸ್ತಿದ್ದೀನಿ. ಯಾಕೆಂದರೆ ಹಿಟ್ಟು ಹಾಕ್ಕೊಂಡು ಲಟ್ಟಿಸಿದರೆ ಡೀಪ್ ಫ್ರೈ ಮಾಡಬೇಕಾದ್ರೆ ಬಾಣಲಿನಲ್ಲಿರೋ ಎಣ್ಣೆಗೆ ಹಿಟ್ಟು ಸ್ವಲ್ಪ ಬಿದ್ದರೆ ಕಪ್ಪು ಕಪ್ಪು ಅನಿಸುತ್ತೆ. ಹಾಗಾಗಿ ನಾನು ಎಣ್ಣೆನ ಸವರ್ಬಿಟ್ಟು ಪೂರಿನ ಲಟ್ಟಿಸ್ಕೊತಾ ಇದ್ದೀನಿ. ಚಪಾತಿ ಪ್ರೆಸ್ಸರ್ ಇದ್ದರೆ ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಪ್ರೆಸ್ ಮಾಡ್ಕೊಂಡ್ರೆ ಪೂರಿ ಚೆನ್ನಾಗಿ ಬರುತ್ತೆ.
ಪೂರಿನ ಲಟ್ಟಿಸ್ಬೇಕಾದ್ರೆ ತುಂಬ ದಪ್ಪನೂ ಅಲ್ಲ ತೆಳುನೂ ಅಲ್ಲ, ಆ ಅಳತೆಯಲ್ಲಿ ಲಟ್ಟಿಸ್ಬೇಕು. ತುಂಬ ತೆಳುವಾದರೆ ಪೂರಿ ಉಬ್ಬಲ್ಲ, ತುಂಬ ದಪ್ಪ ಆದರೆ ಸರಿಯಾಗಿ ಬೇಯಲ್ಲ. ಈಗ ಇದನ್ನು ಹದವಾಗಿ ಕಾದಿರೋ ಎಣ್ಣೆಗೆ ಹಾಕಿ ಸ್ವಲ್ಪ ಜಾಲರಿನಲ್ಲಿ ಪ್ರೆಸ್ ಮಾಡಿದರೆ ಸಾಕು, ಚೆನ್ನಾಗಿ ಉಬ್ಬಿ ಪೂರಿ ಬರುತ್ತೆ. ಎರಡೂ ಕಡೆಯೂ ಹದವಾಗಿ ಬೇಯಿಸಿ ಜಾಲರಿಯಿಂದ ತೆಗಿಬೇಕಾದ್ರೆ ಸ್ವಲ್ಪ ಸೈಡ್ ಮಾಡಿ ತೆಗೆದ್ರೆ ಪೂರಿನಲ್ಲಿರೋ ಎಣ್ಣೆ ಎಲ್ಲ ಬಾಣಲಿಗೆನೇ ಇಳಿಯುತ್ತೆ. ಆಮೇಲೆ ಪ್ಲೇಟಿಗೆ ತೆಗೆದಿಡಬೇಕು. ಇದೇ ರೀತಿ ಎಲ್ಲ ಪೂರಿಗಳನ್ನು ಮಾಡ್ಕೊಂಡ್ರೆ ಹೆಲ್ತಿಯಾಗಿರೋ ಗೋಧಿ ಹಿಟ್ಟಿನ ಪೂರಿ ತಿನ್ಲಿಕ್ಕೆ ಸಿದ್ಧವಾಗುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರು ಸಬ್ಸ್ಕ್ರೈಬ್ ಆಗಿ. ತರಕಾರಿ ಸಾಗು ಜೊತೆ ಈ ಪೂರಿ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ನೋಡಿ. ನಮಸ್ತೆ.